ಮೈಸೂರು ನಗರದ ಹೆಬ್ಬಾಳ ಕನ್ನಿಕಾ ಹಾವೇರಿ ಎಜುಕೇಷನ್ ಸೊಸೈಟಿಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ, ಕೀರ್ತಿ ಯುವತಿ ಮಹಿಳಾ ಮಂಡಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶಾಲಾ ಮಕ್ಕಳಿಗೆ ತಾಯಿ ಅಮ್ಮ ಕುರಿತು ಪ್ರಬಂಧ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು, ಕಾನೂನು ಅರಿವು ಸಾಧಕರಿಗೆ ಸನ್ಮಾನ ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆ ಪದಗ್ರಹಣ ಸಮಾರಂಭವನ್ನು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ, ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು.
ಓಂ ತಚ್ಛಯ್ಯೋರಾವೃಣೀಮಹೇ ಗಾತುಂ.
ನಂತರ ಮಾತನಾಡಿದ ಅವರು, ನಾವು ಕಾನೂನನ್ನು ಗೌರವಿಸಿದರೆ ಕಾನೂನು ನಮ್ಮನ್ನು ರಕ್ಷಿಸುತ್ತದೆ ಎಂದರು. ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು ಈ ಹಕ್ಕು ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡುತ್ತದೆ ಎಂದು ವಿವರಿಸಿದರು.
ಇಲಾಖೆಯಲ್ಲಿದ್ದರು, ನಮ್ಮ ತಾತ ಇನ್ಸ್ಪೆಕ್ಟರ್ ಆಗಿದ್ದರು. ಆಮೇಲೆ ಈ ಸರ್ಕಾರಿ ಕೆಲಸಗಳು ಏನೂ ಸಿಗುವುದಿಲ್ಲಪ್ಪ, ಏನಾದ್ರು ಲಾಯರ್ ಆದರೆ ಸಮಾಜದಲ್ಲಿ ಒಂದು ಚಿಂತನೆಯನ್ನು ಮಾಡ್ಬೋದು, ಏನಾದ್ರು ಒಂದು ಕಾನೂನಾತ್ಮಕವಾಗಿ ನಿಮ್ಮಂಥವ್ರ ಜೊತೆಲ್ಲ ನಿಮ್ಮನ್ನೆಲ್ಲ ದರ್ಶನ ಮಾಡ್ಬೋದಲ್ಲ. ಆ ಲಾಯರ್ ಆಗದೆ ಯಾವುದೋ ಇಲಾಖೆಯಲ್ಲಿ ಹೋಗಿ ಸೆಕೆಂಡ್ ಡಿವಿಷನು, ಫಸ್ಟ್ ಡಿವಿಷನು, ಮತ್ತೊಂದು ಅಧಿಕಾರಿ ಆಗಿ ಎಲ್ಲೋ ಹೊಂಟೋಗಿ ಸೇರ್ಕೊಬಿಟ್ಟಿದ್ರೆ ಯಾವುದೋ ಒಂದು ಇಲಾಖೆಯಲ್ಲಿ ಮಾತ್ರ ಆ ಆ ಚೌಕಟ್ಟು ಆ ಟೇಬಲ್ ಮೇಲೆ ಮಾತ್ರ ಕೂತ್ಕೋಬೇಕಾಗಿತ್ತು. ಇದು ಭಾಳ ವೈಲ್ಡಾಗಿ ಭಾಳ ದೊಡ್ಡದಾಗಿ ವ್ಯಾಪ್ತಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬೇಕಾದ್ರೂ ನಾವು ನೀವು ಸಂದರ್ಶನ ಮಾಡ್ಬೋದು, ಸಂಪರ್ಕ ಮಾಡ್ಬೋದು, ಸರ್ವ ಸ್ವಾತಂತ್ರ್ಯ ಇದೆ ಅಂತಕ್ಕಂಥದ್ದು. ಹಂಗಾಗಿ ಇವೆಲ್ಲ ಚಿಕ್ಕ ವಯಸ್ಸಿಂದಲೇ ಯೋಚನೆ ಮಾಡಿದೆ, ಆಗ ಲಾಯರ್ಗೆ ಸೇರ್ಕೊಂಡು.
ಪರಿಸರ ಪ್ರೇಮಿ ಚಂದ್ರಶೇಖರ್ ಆರ್ಎಸ್ ರವರು ಮಾತನಾಡಿ, ನಾವು ಗಿಡಮರಗಳನ್ನು ಸಂರಕ್ಷಣೆ ಮಾಡಿದರೆ ಅದೇ ಪೂಜೆಯಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಗಿಡಮರ ಪರಿಸರ ಸಂರಕ್ಷಣೆಯೇ ಪರಿಸರವೇ ದೇವರು ಎಂದು ವ್ಯಾಖ್ಯಾನಿಸಿದ್ದಾರೆ. ನಾವು ಪ್ರಕೃತಿಯಲ್ಲಿ ಇಂದು ದೇವರನ್ನು ಕಾಣಬೇಕಾಗಿದೆ. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಎಂದರು.
ಇದು ಕೂಡ ಈ ಒಂದು ಅರಿವು ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವುದರ ಅರಿವು? ಕಾನೂನಿನ ಅರಿವು ಬಹಳಷ್ಟು ಮಕ್ಕಳಿಗೆ ತಿಳಿಯದ ಕಾರಣ ಕೆಲವು ನಾಗರಿಕರು ಕೂಡ ಕಾನೂನು ಅರಿವಿಲ್ಲದೆ ತಮ್ಮ ಬದುಕನ್ನು ವ್ಯಯ ವ್ಯಯ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಅಂತಹ ಬದುಕಿಗೆ ಕಾನೂನು ಯಾವ್ಯಾವ ರೀತಿಯಲ್ಲಿ ಸಲಹೆಗಳನ್ನು ಕೊಟ್ಟಿದೆ, ಕಾನೂನಿಂದ ಆಗ್ತಕ್ಕಂತಹ ಅನುಕೂಲತೆಗಳೇನು ಅನ್ನೋದ್ರ ಬಗ್ಗೆ ಸುವ್ಯವಸ್ಥೆಯಿಂದ ಬಹಳ ಸುಶ್ರಾವ್ಯವಾಗಿ ತಮ್ಮ ಮುಂದೆ ಭಾಷಣ ಮಾಡಲು ಬರುತ್ತಿದ್ದಾರೆ ಹಿರಿಯ ವಕೀಲರಾಗಿರ್ತಕ್ಕಂತಹ ಎಂ ಗುರುಪ್ರಸಾದ್ ಸರ್ ಅವರು. ದಯಮಾಡಿ ಬನ್ನಿ ಸರ್.
ವೇದಿಕೆಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೆರ ಮಹದೇವು, ಅಧ್ಯಕ್ಷತೆ ವಹಿಸಿದ್ದ ಕನ್ನಿಕಾ ಕಾವೇರಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷೆ ಶ್ರೀಮತಿ ಚೋವಂಡ ಚೊಂದಮ್ಮ ಪೂಣಚ್ಚ, ಮುಖ್ಯ ಅತಿಥಿಗಳಾಗಿ ಎಚ್ ಇ ರಮೇಶ್, ಶಾಲೆಯ ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.